Mysuru Dasara ವಿಶ್ವವಿಖ್ಯಾತ ದಸರಾ. ಮೈಸೂರಿನ ಮಹಾರಾಜರು ಆ ಒಂದು ದಸರಾ ಉತ್ಸವವನ್ನು ಬಹಳ ವರ್ಷಗಳಿಂದ ಕೂಡ ಆಚರಣೆ ಮಾಡ್ಕೊಂಡು ಬಂದಿದ್ದಾರೆ. ಇಂದು ಕರ್ನಾಟಕ ಅದನ್ನೇ ನಮ್ಮ ರಾಜ್ಯ ಸರ್ಕಾರ ಮುಂದುವರಿಸ್ತಾ ಇದೆ. ಈ ವರ್ಷ ಮಳೆ ಬೆಳೆ ಸಮೃದ್ಧಿ ಆಗ್ತಾ ಇದೆ. ಕೆ ಆರ್ ಎಸ್, ಕಬಿನಿ ಎಲ್ಲ ಡ್ಯಾಮ್ಗಳು ಕೂಡ ತುಂಬ್ತಾ ಇದ್ದಾವೆ, ತುಂಬಿದಾವೆ. ರೈತರಿಗೆ ಒಂದು ಹರ್ಷ ತಂದಿದೆ. ಬಹಳಷ್ಟು ಬಾರಿ ಬರಗಾಲ ಬಂದು ದಸರಾ ನಿಲ್ಲಿಸ್ತಕ್ಕಂಥ ಉದಾಹರಣೆಗಳು ಕೂಡ ಇದ್ದಾವೆ. ಆದರೆ ಈ ವರ್ಷ ಆಕರ್ಷಣೀಯವಾಗಿ ಜಗತ್ತಿನಾದ್ಯಂತ ಈ ವಿಶ್ವವಿಖ್ಯಾತ ಮೈಸೂರು ದಸರಾ ಕಾರ್ಯಕ್ರಮವನ್ನು ವ್ಯವಸ್ಥಿತವಾಗಿ ನಡೆಸ್ತಕ್ಕಂಥ ಒಂದು ಸದುದ್ದೇಶದಿಂದ ಇವತ್ತು ಪೂರ್ವಭಾವಿ ಸಭೆಯನ್ನ ಮುಖ್ಯಮಂತ್ರಿಗಳು ಮುಂಚಿತವಾಗಿಯೇ ಕರೆದಿದ್ದಾರೆ. ಆದ್ದರಿಂದ ಈ ಒಂದು ಸಭೆಯಲ್ಲಿ ನಮಗೆಲ್ಲರೂ ಕೂಡ ಗೊತ್ತಿದೆ, ದಸರಾ ಸಂದರ್ಭದಲ್ಲಿ ಎಲ್ಲ ಕ್ರೀಡೆ, ಸಾಹಿತ್ಯ, ಕಲೆ, ಸಂಗೀತ, ನಾಟಕ, ಜಾನಪದ, ಮೈಸೂರಿನ ಮಹಾರಾಜರುಗಳು ಮಹಾರಾಜರು ಅಂದು ಪ್ರಾರಂಭಿಸಿದಂಥ ಕಲೆಗಳು ನಶಿಸಿ ಹೋಗದೇ ಇರ್ತಕ್ಕಂಥ ಕಲೆಗಳನ್ನು ಉಳಿಸಿ ಬೆಳೆಸ್ತಕ್ಕಂಥದ್ದು ಪ್ರವಾಸೋದ್ಯಮ ಇಲಾಖೆ, ಅದೇ ರೀತಿ ರೆವಿನ್ಯೂ ಇಲಾಖೆ, ಮುಜರಾಯಿ ಇಲಾಖೆ, K S R T K S R T C ವಿಶೇಷವಾದ ಬಸ್ಸುಗಳು, ಅಲ್ಲಿ ಏನು ಈ ಒಂದು ಜಂಬೂ ಸವಾರಿ ವ್ಯವಸ್ಥೆ.